ಸರ್ಕಾರಿ ಉದ್ಯೋಗ ನೇಮಕ ವಿಳಂಬಕ್ಕೆ ವಿದ್ಯಾರ್ಥಿಗಳು ಸಿಡಿದೆದ್ದಿದ್ದಾರೆ. ಧಾರವಾಡದ ಶ್ರೀನಗರ ಬಳಿ ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದಾರೆ. 3-4 ವರ್ಷದಿಂದ ನೇಮಕ ಪ್ರಕ್ರಿಯೆಗಳಾಗ್ತಿಲ್ಲ ಅಂತ ಸಿಡಿದೆದ್ದಿರೋದು ವಿದ್ಯಾರ್ಥಿಗಳು. ಪೊಲೀಸರ ವಿರೋಧದ ಮಧ್ಯೆ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ದಾರೆ. ಪ್ರತಿಭಟನೆಗೆ ಅನುಮತಿ ಪಡೆದಿಲ್ಲ ಅಂತ ವಿದ್ಯಾರ್ಥಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಹಲವು ವಿದ್ಯಾರ್ಥಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರಾಜ್ಯ ಸರ್ಕಾರ ನೇಮಕ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡ್ತಿಲ್ಲ. ಕಳೆದ 3-4 ವರ್ಷದಿಂದ ನೇಮಕ ಪ್ರಕ್ರಿಯೆಗಳಾಗ್ತಿಲ್ಲ. ನೇಮಕ ಪ್ರಕ್ರಿಯೆಗೆ ಗ್ರಹಣ ಹಿಡಿದಿದೆ, ಗ್ರಹಣ ಕವಿದಿದೆ ಅಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು.
ಇಲ್ಲಿನ ಸ್ಥಳೀಯ ಸಾರ್ವಜನಿಕರು ಏನಿದ್ದಾರೆ ಅವರು ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಮತ್ತು ವಿದ್ಯಾರ್ಥಿ ಸಮುದಾಯ, ಆಕಾಂಕ್ಷಿಗಳ ಸಮುದಾಯ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಪರಿಸ್ಥಿತಿಯನ್ನು ಲಾಭ ಪಡ್ಕೊಳ್ಳಿಕ್ಕೆ ಯಾರಾದರೂ ಒಬ್ಬರಿಬ್ಬರು ಕಿಡಿಗೇಡಿಗಳು ಏನಾದರೂ ತಪ್ಪು ಕೆಲಸಗಳನ್ನು ಮಾಡಿದರೆ ಆ ಒಂದು ಎಮೋಷ್ನಲ್ ಅಟ್ಮಾಸ್ಫಿಯರಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಎದುರಾಗೋ ಸಾಧ್ಯತೆ ಇದೆ ಅನ್ನೋದರ ಹಿನ್ನೆಲೆಯಲ್ಲಿ ಅನುಮತಿಯನ್ನು ಭಾಳ ಸ್ಪಷ್ಟವಾಗಿ ಸಮಯಾವಕಾಶ ಕೊಟ್ಟು ಅವ್ರ ಮಾಹಿತಿ ಸಮರ್ಪಕವಾಗಿ ಕೊಡದೇ ಇದ್ದ ಕಾರಣದಲ್ಲಿ ನಾವು ಅನುಮತಿಯನ್ನು ನಿರಾಕರಿಸಿದ್ವಿ. ಅಷ್ಟಾಗಿಯೂ ಕೂಡ ಇವತ್ತು ಸುಮಾರು 150ರಿಂದ 200 ಜನ ಇಲ್ಲಿ ಶ್ರೀನಗರ ಸರ್ಕಲಲ್ಲಿ ಸೇರಿಕೊಂಡಿದ್ದರು. ಅವ್ರಿಗೆ ನಾನೇ ನೇರವಾಗಿ ಆಯೋಜಕರಿಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇದು ಅನುಮತಿ ನಿರಾಕರಣೆ ಮಾಡಿರುವಂಥ ಸಂದರ್ಭದಲ್ಲಿ ಈ ರೀತಿ ಸೇರಬಾರ್ದು, ಅದು ಕಾನೂನು ಬಾಹಿರ ಆಗುತ್ತೆ ಒಂದು. ಎರಡನೇದು, ಇಲ್ಲಿ ಪರಿಸ್ಥಿತಿ ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ಅಥವಾ ಇಬ್ಬರು ಕಿಡಿಗೇಡಿಗಳು ಏನಾದರೂ ಹೆಚ್ಚು ಕಡಿಮೆ ಮಾಡಿದರು ಅದರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗೋ ಸಾಧ್ಯತೆ.
ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಆಗಿದ್ದೇನು ಅಂತಂದ್ರೆ, ರಾಜ್ಯ ಸರ್ಕಾರ ನೇಮಕ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡ್ತಾ ಇಲ್ಲ. 2,76,000 ಖಾಲಿ ಹುದ್ದೆಗಳಿದಾವೆ. ಕೃಷಿ ಇಲಾಖೆಗೆ 68,000 ಹುದ್ದೆ ಖಾಲಿ ಇದೆ. ಪಶುಸಂಗೋಪನಾ ಇಲಾಖೆಯಲ್ಲಿ 10,000, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯಲ್ಲಿ 8,000, ಉನ್ನತ ಶಿಕ್ಷಣ ಇಲಾಖೆಯಲ್ಲಿ 13,000, ಒಳಾಡಳಿತ ಇಲಾಖೆ, ಆರೋಗ್ಯ ಇಲಾಖೆಯಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗಗಳು ಖಾಲಿ ಇದ್ದಾವೆ. ಸರ್ಕಾರ ಒಮ್ಮೆ ಒಳ ಮೀಸಲಾತಿ ವಿಚಾರವನ್ನು ಮುಂದಿಟ್ಟುಕೊಂಡು ನೇಮಕ ಪ್ರಕ್ರಿಯೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಪೆಂಡಿಂಗ್ ಇಡ್ತು. ಅದು ಕ್ಲಿಯರ್ ಆದ ನಂತರನೂ ಕೂಡ ಇನ್ನೂ ಕೂಡ ನೇಮಕ ಪ್ರಕ್ರಿಯೆಯನ್ನು ಮಾಡ್ತಿಲ್ಲ. ಇದರಿಂದಾಗಿ ಉದ್ಯೋಗಾಕಾಂಕ್ಷಿಗಳಿಗೆ ಸಮಸ್ಯೆ ಆಗ್ತಿದೆ ಅಂತ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿರೋದು.
ಒಂದ್ ಸೆಕೆಂಡ್ ಕೇಳಿ ಸರ್. ಈಗ ಏನೈತೆ ಅಂತ ಹೇಳಿ ಅಂದ್ರೆ, ನಾವು ಇಲ್ಲಿ ಸಮಾಧಾನ ಮಾಡಿ ನಮ್ದು ಇರ್ಲಿಲ್ಲ. ಅವ್ರು ಕೇಳಿ ಅವ್ರ ಕಷ್ಟ ಏನೈತಿ.
ಈಚೆ ಕಡೆ ಕುಂದಿಸ್ರಣ.
ಇದು Asianet news network ಪ್ರಸ್ತುತಿ.